Welcome to another video of Backpack with M. ನೀವೆಲ್ಲರೂ ಸೋವಿಯತ್ ಕಾಲದಲ್ಲಿ ಫಾರ್ಮ್ ಆದಂತಹ ಸೆಂಟ್ರಲ್ ಏಷ್ಯಾದ ಫಸ್ಟ್ ಅಂಡರ್ಗ್ರೌಂಡ್ ಮೆಟ್ರೋ ಸ್ಟೇಷನ್ನ ಎಕ್ಸ್ಪ್ಲೋರ್ ಮಾಡೋದಕ್ಕೆ ನನ್ನ ಜೊತೆ ರೆಡಿ ಇದ್ದೀರಾ?
Yunus Rajabiy. Hurmatli yo'lovchilar, yosh bolali.
Angels, welcome to. ಎಷ್ಟು ಸೈಲೆಂಟ್ ಆಗೋಯ್ತು ನೋಡಿ ಇವಾಗ ಟ್ರೈನು. ಮಾಡ್ತಿದ್ದೇವೆ, ಹಿಂಗೆ ಉದ್ದಕ್ಕಿದ್ದಾವೆ ಫೌಂಟೇನ್. ಹಲೋ ಫ್ರೆಂಡ್, ಅದು ತಪ್ಪು ತಪ್ಪು ತಪ್ಪು. ಮುಷ್ತಾಕಿಲಿಕ್ ಮಸ್ತೋನಿ ಮದೋನಿ ಮಸ್ತೋನಿ ಟಾಷ್ಕೆಂಟ್ ಶಹಾರ್ IIBBPBXP. ಹೆಂಗಿದೆ ಅಂದರೆ ಕರ್ವ್ ಶೇಪಲ್ಲಿದೆ. ಆ್ಯಂಡ್ ಇದು ಕೂಡ ಅಷ್ಟೇ ಸೋವಿಯತ್ ಕಾಲದಲ್ಲಿ ತುಂಬ ಹಳೇ ಹೋಟೆಲ್ ಇದು. ಪ್ರತಿಯೊಂದು ಮೆಟ್ರೋ ಸ್ಟೇಷನ್ನು ಅಷ್ಟೇ, ಏನಿಲ್ಲ ಅಂದರೂ ಮೇಯ್ನ್ ರೋಡಿಂದ ಒಂದು 3/4 ಕಿಲೋಮೀಟ್ರ್ ನಡಿಬೇಕು. ಹಿಂಗೆ ಅಂಡರ್ ಗ್ರೌಂಡು, ಅದ್ರ ಕೆಳಗಡೆ ಇನ್ನೊಂದು ಅಂಡರ್ ಗ್ರೌಂಡು, ಅದ್ರ ಕೆಳಗಡೆ ಇನ್ನೊಂದು ಅಂಡರ್ ಗ್ರೌಂಡು. ಯಪ್ಪ ದೇವರೇ, ಇವತ್ತು ಅದನ್ನೆಲ್ಲ ತೋರಿಸ್ತೀನಿ ಬನ್ನಿ. ಇಷ್ಟೇ. ಸೊ ಈ ಟಿಕೆಟಿನ waste.
For YouTube?
ಅಯ್ಯ,
What channel?
Backpack with M. Thank you. So ಅಷ್ಟೇ ಈ ಟಿಕೆಟು. Thank you, bye. ನಮ್ಮ ಕಡೆ ಎಲ್ಲ ಏನಂದರೆ ತೊಗೊಂಡ್ಮೇಲೆ ಟಿಕೆಟ್ ಆಗಲಿ ಕಾರ್ಡ್ ಆಗಲಿ ಎಕ್ಸಿಟ್ ಆಗಬೇಕು. ಇಲ್ಲಿ ಒಂದು ಸಲ ಟಿಕೆಟ್ ತೊಗೊಂಡ್ರೆ ಅನ್ಲಿಮಿಟೆಡ್, ಎಲ್ಲಿ ಬೇಕಾದರೂ ಇಳೀರಿ ಹತ್ರಿ, ಇಳೀರಿ ಹತ್ರಿ, ಇಳೀರಿ ಹತ್ರಿ, ಯಾವ ರೂಟ್ ಬೇಕಾದರೂ ಚೇಂಜ್ ಮಾಡಿರಿ, ಬಟ್ ಸ್ಟೇಷನಿಂದ ಆಚೆ ಹೋಗಬೇಡಿ ಅಷ್ಟೇ, ಏನು ಮಾಡಬೇಡಿ. ನೀವಿವಾಗ ನೋಡ್ತಿರೋದು ಸೋವಿಯತ್ ಕಾಲದಲ್ಲಿ ತಯಾರಾದಂತಹ ಮೆಟ್ರೋ ಟ್ರೈನು. ಇವರು ಇದನ್ನು ಮೆಟ್ರೋ ಅನ್ನಲ್ಲ, ಸಬ್ವೆ ಅಂತಾರೆ. ಸೊ ರೈಲ್ ಬಂತು ನೋಡಿ, ರೈಲ್ ಬಂತು, ರೈಲು ಚಿಕ್ಕು ಬುಕ್ಕು ರೈಲು, ಸೋವಿಯತ್ ಕಾಲದ ರೈಲು. ಖಾಲಿ ಫುಲ್ಲು, ಎಂಟೈರ್ ಟ್ರೈನೇ ಖಾಲಿ ಇದೆ. ಈ 4 ಇಯರ್ಸ್ ಬಿಫೋರ್ ಏನಾದರೂ ನಾನು ಈ ಟ್ರೈನ್ ಹತ್ಕೊಂಡು ಈ ಥರ ಕ್ಯಾಮ್ರಾದಲ್ಲಿ ಮಾತಾಡಿದ್ದಿದ್ರೆ ನನ್ನನ್ನು ಹಿಡಿದ್ಬಿಟ್ಟು, ಅಂದರೆ ಡಿವೋಟ್ ಏನು ಮಾಡ್ತಿರ್ಲಿಲ್ಲ, ಕ್ಯಾಮ್ರಾ ಕಿತ್ಕೊಂಡು ಫುಟೇಜ್ ತೆಗೀರಿ ಅಂತ ಹೇಳ್ತಿದ್ರು. ರೀಸನ್ ಏನು ಅಂತ ನಾನು ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ ಆಯಿತಾ? ಸೊ ಕೊನೆಯವರೆಗೂ ನೋಡ್ತಾ ಇರಿ. ಫ್ಲೋರಿಂಗ್ ನೋಡಿ, ಎಲ್ಲ ಹಳೆ ಕಾಲದ್ದು. ನೋಡೋದಕ್ಕೆ ಮತ್ತೆ ವೈಬ್ ಎಲ್ಲ ಇವಾಗಿರೋ ಮಾಡ್ರನೈಸ್ಡ್ ಮೆಟ್ರೋಗಳ ಥರನೇ ಕಾಣುತ್ತೆ. ಬಟ್ ಸೌಂಡ್ ಎಲ್ಲ ಇವಾಗ ಸ್ಟಾರ್ಟ್ ಆಗಿದ್ಮೇಲೆ ಗೊತ್ತಾಗುತ್ತೆ ಹೆಂಗೆ ಸೌಂಡ್ ಬರುತ್ತೆ ಅಂತ ನಿಮಗೆ. ನೋಡ್ರಿ ಸೌಂಡ್ ನೋಡ್ರಿ. ಸೊ ನಾನಿವಾಗ ಈ ಶಕ್ರಿಸ್ರಿಸ್ತಾನ್ ಟ್ರೈನಲ್ಲಿ ರೈಲ್ವೆ ಸ್ಟೇಷನಲ್ಲಿ ಹತ್ಕೊಂಡೆ. ನೆಕ್ಸ್ಟು ರೈಲ್ವೆ ಸ್ಟೇಷನ್ ಬಂದು ಬೊಡಾಮ್ಜಾರ್ ಅಂತ ಹೇಳಿ. ಏಂಜಲ್ಸ್, welcome to. ಎಷ್ಟು ಸೈಲೆಂಟ್ ಆಗೋಯ್ತು ನೋಡಿ ಇವಾಗ ಟ್ರೈನು, ಇಷ್ಟೊತ್ತು ಕಿರ್ಚ್ತಿದ್ದೆ. Welcome to Bodomzor. Oh my god, ಎಲ್ಲ ಲ್ಯಾಂಪ್ಸ್ ನಾವೇನೋ ಅನ್ಕೊಂಡ್ಬಿಡ್ತೀವಿ, ಎಷ್ಟು ಚೆನ್ನಾಗಿ ಯೂಸ್ ಮಾಡಿದ್ದಾರೆ. I think ಇದು ಒಂದೇ ಮೆಟ್ರೋ ಸ್ಟೇಷನ್ನು, ಪಿಲ್ಲರ್ಸ್ ಎಲ್ಲ ಏನೂ ಅಡ್ಡ ಬಂದಿಲ್ಲ, ಮಧ್ಯದಲ್ಲಿ ಮಾತ್ರ ಲೈಟ್ಸ್ ಬಂದಿದೆ. ಆ್ಯಂಡ್ ಕಂಪ್ಲೀಟಾಗಿ ಹಿಂಗಿದೆ ನೋಡಿ, ಎಲ್ಲೂ ಪಿಲ್ಲರ್ಗಳು ಮಾಡಿಲ್ಲ. ಇದು ಇನ್ನೊಂಥರ ಯುನಿಕ್ ಮೆಟ್ರೋ ಸ್ಟೇಷನ್. ಎಂಥ ಎಂಥ ದೊಡ್ಡ ದೊಡ್ಡ ಶ್ಯಾಂಡ್ಲಿಯರ್ಗಳನ್ನ ಯೂಸ್ ಮಾಡಿದ್ದಾರೆ ಗೊತ್ತಾ ಈ ಮೆಟ್ರೋ ಸ್ಟೇಷನಲ್ಲಿ. ಈ ಮೆಟ್ರೋ ಸ್ಟೇಷನ್ ಹೆಸರು ಬಂದು ಅಬ್ದುಲ್ಲಾ ಕ್ವಾದಿರಿ ಅಂತ. ಇವರೊಬ್ಬರು ಫೇಮಸ್ ಪೊಯೆಟ್. ಸೊ ಅವ್ರ ನೆನಪಿಗೋಸ್ಕರ ಈ ಮೆಟ್ರೋ ಸ್ಟೇಷನ್ಗೆ ಅವ್ರ ಹೆಸರಿಟ್ಟಿದ್ದಾರೆ. ಅಲ್ಲದೆ ಈ ಮೆಟ್ರೋ ಸ್ಟೇಷನ್ ಹೋಗ್ತಾ ಇದ್ರೆ ನೋಡಿ, ಹಿಂಗೆ ನಡ್ಕೊಂಡು ಹೋಗ್ತಿದ್ರೆ ಯಾವುದೋ ಒಂದು ಪ್ಯಾಲೇಸ್ ಕಾರಿಡಾರಲ್ಲಿ ನಡ್ಕೊಂಡು ಹೋದಂಗೆ ಫೀಲ್ ಆಗ್ತಾ ಇದೆ. ಇನ್ನೊಂದು ಟ್ರೈನ್ ಬಂತು. ಇನ್ನೊಂದು ಟ್ರೈನಲ್ಲಿ ಇನ್ನೊಂದು ಬ್ಯೂಟಿಫುಲ್ ಆಗಿರೋ ಓಲ್ಡ್ ಮೆಟ್ರೋ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತೀನಿ. ಬ್ಲೂ ಕಲರ್ ಮೆಟ್ರೋ ಬಂತು. ಓ, ಮುಕ್ತಾಲಿಕ್ ಮದೋನಿ ಸ್ಟೇಷನ್. ಸೊ ಈ ಮೆಟ್ರೋ ಸ್ಟೇಷನ್ ಏನಿದೆ, ಟೋಟಲ್ ಆಗಿ 48 ಸ್ಟೇಷನ್ಗಳಿದೆ. ನೀವು ಎಲ್ಲೇ ಹತ್ತಿ ಎಲ್ಲೇ ಇಳಿರಿ, ಅಂದರೆ ನೀವು ಒಂದು ಸಲ ಟಿಕೆಟ್ ತೊಗೊಂಡು ಎಲ್ಲ 48 ಸ್ಟೇಷನ್ಗಳನ್ನು ಎಕ್ಸಿಟ್ ಆಗದೆ ಕನೆಕ್ಟಿಂಗ್ ಕನೆಕ್ಟಿಂಗ್ ಟ್ರೈನ್ಸ್ ತೊಗೊಂಡು ಕೂಡ ಎಕ್ಸ್ಪ್ಲೋರ್ ಮಾಡ್ಬೋದು. ಟಿಕೆಟ್ ಪ್ರೈಸ್ ಎಷ್ಟು ಅಂದ್ಕೊಂಡ್ರಾ? 1000 ರೂಪಾಯಿ ಅಲ್ಲ, 9.5 ಇಂಡಿಯನ್ ರೂಪಾಯಿಗಳು. ಹೌದು, 1400 ಸೋಮು ಇಲ್ಲಿನ ಕರೆನ್ಸಿ. ಸೊ ಸ್ಟಾರ್ಟಿಂಗಲ್ಲಿ ಅಷ್ಟೇ ನಾವು ಪಂಚ್ ಮಾಡಬೇಕು, ಎಕ್ಸಿಟ್ ಆಗುವಾಗ ಪಂಚ್ ಕೇಳೋದೇ ಇಲ್ಲ. ಅದು ಪಂಚ್ ಮಾಡಬೇಕು, ಡಸ್ಟ್ಬಿನ್ಗೆ ಹಾಕಬೇಕು, ನಮ್ಗೆ ಎಲ್ಲಿ ಬೇಕೋ ಅಲ್ಲಿ ಇಳಿದು ಇಷ್ಟು ಇಷ್ಟು ಬ್ಯೂಟಿಫುಲ್ ಆಗಿರೋ ಮೆಟ್ರೋ ಸ್ಟೇಷನ್ಗಳನ್ನ ಎಕ್ಸ್ಪ್ಲೋರ್ ಮಾಡ್ಬೋದು. ಸೊ ಈ ಮೆಟ್ರೋ ಸ್ಟೇಷನ್ನ ಕಂಪ್ಲೀಟಾಗಿ ಸ್ಪೇಸ್ ಪ್ರೋಗ್ರಾಮ್ ಮತ್ತು USSR ಆ ಟೈಮಲ್ಲಿ, ಸೋವಿಯತ್ ಟೈಮಲ್ಲಿ ನಾಸಾ ಜೊತೆ ಕಾಂಪೀಟ್ ಮಾಡ್ತಾಯಿತ್ತು. ಅಂದರೆ ಆ ಟೈಮಲ್ಲೇ ಸ್ಪೇಸ್ಗೆ ಇಳಿದಿತ್ತು, ಸ್ಪೇಸ್ ರೇಸಲ್ಲಿತ್ತು. ಸೊ ಹಾಗಾಗಿ ಈ ಒಂದು ಮೆಟ್ರೋ ಸ್ಟೇಷನ್ಗೆ ಸೊ ಸ್ಪೇಸ್ ಒಂದು ಥೀಮ್, ಈ ದೇಶಕ್ಕಾಗಿ ಹೋರಾಡಿದಂತಹ ಸೈಂಟಿಸ್ಟ್ಗಳಿಗೋಸ್ಕರ ಡೆಡಿಕೇಟ್ ಮಾಡಿಕೊಂಡು ಸೊ ಅವ್ರ ಥೀಮಲ್ಲಿ ಪೇಂಟಿಂಗ್ ಮಾಡಿದ್ದಾರೆ. I think ಇದು ಒಂದೇ ಮೆಟ್ರೋ ಸ್ಟೇಷನ್ ನಾನು ಗೋಡೆಗಳನ್ನು ಸಹ ಪೇಂಟ್ ಮಾಡಿ, ಅಂದರೆ ಸ್ಕೈ ಥೀಮಲ್ಲಿ ಪೇಂಟ್ ಮಾಡಿ. ಹಾಗಾಗಿ ಈ ಮೆಟ್ರೋ ಸ್ಟೇಷನ್. ಹಾಯ್ ಹುಡುಗರಂಗೆ ಏನು ಮಾಡೋಕ್ಕಾಗಲ್ಲ, ಆಡೋ ಹುಡುಗರು ಬಿಸಿ ರಕ್ತ. ಈ ಮೆಟ್ರೋ ಸ್ಟೇಷನ್ನು ಹೊರಗಡೆಗೆ ಕಾಣಿಸೋದೇ ಇಲ್ಲ, ಅಂದರೆ ನಮ್ಮ ಮೆಟ್ರೋಗಳ ಥರ ಮೇಲೆ ಹೋಗೋದೇ ಇಲ್ಲ. ಎಲ್ಲೋ ಒಂದೊಂದು ಕಡೆ ಒಂಚೂರು ಹಿಂಗೆ ಪಾಸ್ ಆಗ್ತಿರ್ತವೆ ಅಷ್ಟೇ. ಕಂಪ್ಲೀಟ್ಲಿ ಅಂಡರ್ ಗ್ರೌಂಡಲ್ಲಿ ಮಾಡಿರೋದು. ಇನ್ನೊಂದೇನು ಗೊತ್ತಾ, 4 ವರ್ಷದ ಹಿಂದೆ ಈ ಜಾಗಕ್ಕೆ ಬರೋಕ್ ಬಿಡ್ತಿದ್ರು, ಬಟ್ ವಿಡಿಯೋ ಆಗಲಿ ಫೋಟೋ ಆಗಲಿ ತೊಗೊಳಕ್ ಬಿಡ್ತಾ ಇರಲಿಲ್ಲ. ಸೊ ರೀಸನ್ ಏನಂದರೆ, ಇವರು ಈ ಒಂದು ಅಂಡರ್ಗ್ರೌಂಡ್ ಮೆಟ್ರೋ ಸ್ಟೇಷನ್ನ ನ್ಯೂಕ್ಲಿಯರ್ ಬಾಂಬ್ ಶೆಲ್ಟರ್ ಆಗಿ ಯೂಸ್ ಮಾಡ್ತಾಯಿದ್ರು. ಆ ಸೆಕ್ಯೂರಿಟಿಗೋಸ್ಕರ ಯಾರು ಬಂದರೂ ಇಲ್ಲಿ ವಿಡಿಯೋ ಆಗಲಿ ಫೋಟೋ ಆಗಲಿ ತೆಗಿಯೋದಕ್ಕೆ ಬಿಡ್ತಾ ಇರಲಿಲ್ಲ. ಬಟ್ 4 ವರ್ಷದಿಂದ ಅವ್ರಿಗೆ ರಿಯಲೈಸ್ ಆಗಿದೆ ಇನ್ಮೇಲೆ ಯಾವುದು ಯುದ್ಧಗಳಾಗಲ್ಲ ಅಂತ, ಹಾಗಾಗಿ ಬಿಟ್ಟಿದ್ದಾರೆ. ಈ ರೀಸನ್ಗೆ ಅವರು ಇಲ್ಲಿ ಫೋಟೋ ಆಗಲಿ ವಿಡಿಯೋ ಆಗಲಿ ತೆಗಿಯೋದಕ್ಕೆ ಬಿಡ್ತಾ ಇರಲಿಲ್ಲ.
Ehtiyot bo'ling, eshiklar yopiladi. Keyingi bekat Yunus Rajabiy. Hurmatli yo'lovchilar, yosh bolali, nogiron va
ಏನ್ ಸೌಂಡು ಕೇಳಿಸ್ಕೊಂಡ್ರ? ಡೋರ್ ಕ್ಲೋಸ್ ಆಗಿದ್ದ ಸೆಕೆಂಡ್ಗೆನೆ ಫುಲ್ಲು ರಾಕೆಟ್ ಸ್ಪೀಡಲ್ಲಿ ಹೋಗುತ್ತೆ ಟ್ರೈನು. ಅವಾಗ್ಲಿಂದಾನು ಹೆಂಗೇನೆ. ಆ್ಯಂಡ್ ಸಕ್ಕದಾಗಿ ಪಿಕಪ್ ಆಗುತ್ತಪ್ಪ. ಸೌಂಡ್ ಮಾತ್ರ ಬರೋಬ್ಬರಿ ಬರುತ್ತೆ ಸೌಂಡು ನೋಡಿ. ಮುತಾಲಿಕ್ ಮದಾನಿ ಮೆಟ್ರೋ ಸ್ಟೇಷನಿಂದ ಹಿಂಗೆ ಎಕ್ಸಿಟ್ ಆಗಿದ ತಕ್ಷಣ ಫೌಂಟೇನ್ಗಳು ನೋಡ್ರಿ ಹೆಂಗೆ welcome ಮಾಡ್ತಿದ್ದೇವೆ, ಹಿಂಗೆ ಉದ್ದಕ್ಕಿದಾವೆ ಫೌಂಟೇನ್. ಹಲೋ ಫ್ರೆಂಡ್, ಈ ಫೌಂಟೇನ್ ಇದೆಯಲ್ಲ, ಈವ್ನಿಂಗ್ ಆದ ತಕ್ಷಣ ಇಲ್ಲಿ ಲೈಟ್ಸ್ ಆನ್ ಆಗುತ್ತೆ. ಆ್ಯಂಡ್ ಈ ಫೌಂಟೇನ್ ಇರೋದು ಟ್ಯಾಶ್ಕೆಂಟ್ ಸಿಟಿಯ ಸೆಂಟರ್ ಜಾಗದಲ್ಲೇ ಇರೋದು. ಸೊ ಸಂಜೆ ಆದ ತಕ್ಷಣ ಮಕ್ಳುಗಳೆಲ್ಲ ತಮ್ಮ ತಮ್ಮ ಪೇರೆಂಟ್ಸ್ ಜೊತೆ ಇಲ್ಲಿಗೆ ಬಂದು ಈ ಪೂಲ್ ಆ್ಯಕ್ಚುಲಿ ನೀರೊಳಗೆಲ್ಲ ಇಳಿದು ಆಟ ಆಡ್ತಾರೆ. ಬಟ್ ಸದ್ಯಕ್ಕೆ ಇವಾಗ ಯಾರೂ ಇಳ್ದಿಲ್ಲ, ನಾನು ಇಳಿಯುವಂಥ ಧೈರ್ಯ ಸಾಹಸ ಎಲ್ಲ ಮಾಡೋದಿಲ್ಲ. ಒಂದು ಸ್ಮಾಲ್ ಕರೆಕ್ಷನ್ ಏಂಜಲ್ಸ್, ನಾನು ಪ್ರೊನೌನ್ಸಿಯೇಷನ್ ರಾಂಗ್ ಮಾಡಿದ್ದೀನಿ ಮುತಾಲಿಕ್ ಅಂತ ಹೇಳ್ಬಿಟ್ಟು. ಮುಷ್ತಾಕಿಲಿಕ್ ಮಸ್ತೋನಿ ಅಂತ ಹೇಳ್ಬಿಟ್ಟು ಅವ್ರ ಹೆಸರು. ಪಾಪ ಅವ್ರ ಹೆಸರಿಗೆ ಧಕ್ಕೆ ಬರೋ ಹಾಗೆ ಮುತಾಲಿಕ್ ಮದೋನಿ ಮುತಾಲಿಕ್ ಮದೋನಿ ಅಂದಿದ್ದೀನಿ, ಅದು ತಪ್ಪು ತಪ್ಪು ತಪ್ಪು. ಮುಷ್ತಾಕಿಲಿಕ್ ಮಸ್ತೋನಿ ಮದೋನಿ ಮಸ್ತೋನಿ. ರೀ ಇಲ್ಲಿನ ಟೂರಿಸ್ಟ್ ಬಸ್ಸು ಡಬಲ್ ಡೆಕ್ಕರು. ಓ ಬಸ್ ಹೆಂಗೆ ಗೊತ್ತಾ, ಟೂರಿಸ್ಟ್ ಪ್ಲೇಸ್ಗಳಲ್ಲೆಲ್ಲ ಆಡಿಯೋ ಓದ್ತಾವ್ರೆ ಓದ್ತಾವ್ರೆ. ಇಲ್ಲಿ ನೋಡಿ ಏಂಜಲ್ಸ್, ಇದು ಯಾವ ಪಕ್ಷಿ ಹೇಳಿ ಕಮೆಂಟ್ ಮಾಡಿ. ಮೈನಾ ಮೈನಾ ನೀನೇ ನನ್ನ ಮೈನಾ ಮೈನಾ ನೀನೇ ನನ್ನ ಪ್ರಾಣ ಅನ್ನೋದಿಲ್ಲ ನಂಬು ನನ್ನಾಣೆ. ಬಸ್ ಹೋಗಿದ ತಕ್ಷಣ ಒಂದ್ ದೊಡ್ಡ ಗಾಡಿ ಕಾಣಿಸ್ತೀನಿ ನೋಡಿ ನೋಡಿ. ಟಾಷ್ಕೆಂಟ್ ಶಹಾರ್ IIBBPBXP. ಓ ಈ ಕುದುರೆ ಸಿಂಬಲ್ ಇದೆ, ಅದ್ರೊಳಗೇನಾದ್ರೂ ಕುದುರೆನ್ ಸಾಗಿಸ್ತಾವ್ರಾ?
ಅಯ್ಯೋ ಇದು ಅಷ್ಟೇ. ಏ ಹೌದು, ಸೀರಿಯಸ್ಲಿ ಅದ್ರೊಳಗೆ ಕುದುರೆಗಳಿದಾವೆ. ಹಾರ್ಸ್ ಟ್ರಾನ್ಸ್ಪೋರ್ಟು. ಅಯ್ಯೋ ಅದನ್ನ ಫಸ್ಟ್ ಓದ್ಲೇ ಇಲ್ಲ ನಾನು. ಕುದುರೆಗಳು ತಗೊಂಡು ಹೋಗ್ತಿದ್ದಾರೆ ಆ ಗಾಡಿ ಒಳಗಡೆ. ಹಾರ್ಸ್ ಅದ್ರೊಳಗಡೆ ಕುದುರೆಗಳು ನನ್ನ ಕಣ್ಣಿಗೆ ಕಾಣ್ತಿದಾವೆ. ಲೆನ್ಸಿಗೆ ಕವರ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಕತ್ಲಲ್ವಾ ಒಳಗಡೆ. ಇದಾವೆ ಕುದುರೆಗಳು. ಅಯ್ಯೋ ಒಂದ್ ಕುದುರೆ ಇಲ್ಲಿ ನೋಡಿ, PBXP ಮೇಲೆ ಕಾಣಿಸ್ತಿದ್ಯಾ? ವೈಟ್ ಮಚ್ಚೆ, ಬ್ರೌನ್ ಬಾಡಿ, ಮೂಮೆಂಟ್ ಇದೆ ನೋಡಿ. ಮೈ ಗಾಡ್, ಏನಕ್ಕೆ ತಗೊಂಡೋಗ್ತಿದ್ದಾರೆ ಹೇಳಿ ಈ ಕುದುರೆಗಳನ್ನ? ಚಕ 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 ಕಚ್ಬಿಟ್ಟು ಕಟ್ ಮಾಡ್ಬಿಟ್ಟು ಚೋರ್ಸು ಬಜಾರಲ್ಲಿ ಮಾರ್ಕೆಟ್ಗೆ ಹಾಕ್ಬಿಟ್ಟು ಜನಸಾಮಾನ್ಯರಿಗೆ ತಿನ್ನಲು ಹಂಚ್ತಾರೆ. ನಮಗೆ ಈ ಸೈಲ್ಗೋಕ್ ಅನ್ನೋ ಒಂದು ಹ್ಯಾಪನಿಂಗ್ ಸ್ಟ್ರೀಟ್ ಸಿಗುತ್ತೆ. ಸೊ ಈ ಸ್ಟ್ರೀಟಲ್ಲಿ ನಾವು ಇದನ್ನು ರೈಡ್ ಮಾಡ್ಬೋದು. ಅಲ್ಲಿ ಸೈಕಲ್ಸ್ ಇದೆ, ಅಲ್ಲಿ ಟ್ರೈಸಿಕಲ್ಸ್ ಇದೆ, ಸೊ ಪ್ರತಿಯೊಂದು ಇದೆ. ಆ್ಯಂಡ್ ಮುಂದೆ ಮುಂದೆ ಹೋಗ್ತಾ ಇನ್ನೂ ಒಂದಷ್ಟು ಆ್ಯಕ್ಟಿವಿಟಿಗಳಿದೆ. ಪಕ್ಕದಲ್ಲಿ ಈಟರೀಸು ಮತ್ತು ಒಂದು ಮಾಲ್ ಥರ ಏನೋ ಇದೆ, ಕಾಂಪ್ಲೆಕ್ಸ್ ಇದೆ, ಶಾಪಿಂಗ್ ಮಾಡ್ಬೋದು. ಇಲ್ಲಿ ಟೇಬಲ್ ಟೆನ್ನಿಸ್ ಆಡ್ಬೋದು, ಅಲ್ಲಿ ಬುಲ್ ರೈಡ್ ಮಾಡೋರು ಇದ್ರೆ ಬುಲ್ ರೈಡ್ ಮಾಡ್ಬೋದು. ಆ್ಯಂಡ್ ಇಲ್ಲಿ ನಿಮ್ಮ ಶಕ್ತಿಯನ್ನು ಪರೀಕ್ಷೆ ಮಾಡುವಂಥವ್ರು ಯಾರಾದರೂ ಇದ್ದರೆ ತಗೊಂಡು ಬಂದು ಡಿಶುಮ್ ಅಂತ ಹೊಡಿಬೋದು. ಏಂಜಲ್ಸ್, ತುಂಬಾ ದಿನದಿಂದ ಟರ್ಕಿಶ್ ಐಸ್ ಕ್ರೀಮ್ ಟ್ರೈ ಮಾಡ್ಬೇಕು ಅಂತ ಕಾಯ್ತಾ ಇದ್ದೆ. ನೋಡಿ ಡಾನ್ಸ್ ಆಡ್ತಾ ಇದ್ದಾರೆ. ಇವತ್ತು ಟ್ರೈ ಮಾಡ್ತೀನಿ ನಾನು. ನಾನಂತೂ ಈಸ್ಕೊಳ್ದಂಗ್ ಬಿಡಲ್ಲ. ನೀವ್ ಎಲ್ಲಿರ್ತೀರಾ ಅಂದ್ರೆ ಇಲ್ಲಿರಿ.
Теперь тебя там я сохраню тебя, уважал буду. Тебя
Oh my God, thank you so much. 20,000 ಇದಕ್ಕೆ. 20,000 ಅಂದ್ರೆ ಅಖಂಡ ಭಾರತ ದೇಶದಲ್ಲಿ ನಮ್ಮ ರಾಜರ ಮನೆತನಗಳು ನಮ್ಮನ್ನ ಎಷ್ಟು ಚೆನ್ನಾಗಿ ನೋಡ್ಕೊಳ್ತಾ ಇದ್ವು. ಒಳ್ಳೆ ವಿದ್ಯಾಭ್ಯಾಸ, ಒಳ್ಳೆ ಆರೋಗ್ಯ, ಒಳ್ಳೆ ಕೆಲಸ, ಒಳ್ಳೆ ದುಡ್ಡು ಸಂಪಾದನೆ, ಐಶ್ವರ್ಯ ಎಲ್ಲ ತುಂಬಿ ತುಳುಕ್ತಿದ್ದಂತಹ ದೇಶ ನಮ್ಮ ಭಾರತ. ಆ ದೇಶಕ್ಕೆ ಇಲ್ಲಿನ ಬೇಸ್ಡ್ ದೊರೆ ಇವರಿಗೆ ನಮಗೆಲ್ಲ ದೊಡ್ಡ ದೊಡ್ಡ ಗಾಯದ ಬರೆ ಅವನು. ನಮ್ಮ ದೇಶಕ್ಕೆ ಬರ್ತಾರೆ, ನಮ್ಮ ರಾಜರ ಅಗೇನ್ಸ್ಟ್ ಯುದ್ಧ ಮಾಡ್ತಾರೆ, ಅಲ್ಲಿರೋ ಸಂಪತ್ತುಗಳನ್ನೆಲ್ಲ ಕೊಳ್ಳೆ ಹೊಡಿತಾರೆ. ಬಾಬರ್ ನಿಮಗೆ ಗೊತ್ತು, ಅಕ್ಬರ್, ಶಹಜಹಾನು, ಆಮೇಲೆ ಅಲಾವುದ್ದೀನ್ ಖಿಲ್ಜಿ. ನಾನು ಫೇಮಸ್ ದೊರೆ, ಫೇಮಸ್ ಮೊಘಲ್ ಕಿಂಗ್ಸ್ ಬಗ್ಗೆ ಅಷ್ಟೇ ಹೇಳ್ತಿದ್ದೀನಿ. ಅವರೆಲ್ಲರ ಮೂಲ ಬರುತ್ತಲ್ಲ ವಂಶವೃಕ್ಷದಲ್ಲಿ, ಆ ಮನುಷ್ಯನ ಹೆಸರು ಬಂದು ಅಮೀರ್ ತಿಮೂರ್ ಅಂತ ಹೇಳ್ಬಿಟ್ಟು. ಇಲ್ಲಿನ ಜನಗಳೆಲ್ಲ ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ ಅಂದ್ರೆ, ಇಲ್ಲಿಂದ ಒಬ್ಬ ದೊರೆ ಬಡ ದೇಶ ಭಾರತಕ್ಕೆ ಹೋಗಿ ಅಲ್ಲಿ ಎಜುಕೇಶನ್ನ, ಅಲ್ಲಿ ಒಳ್ಳೆ ಒಳ್ಳೆ ಸಂಸ್ಕೃತಿಗಳನ್ನ ಒಳ್ಳೆ ಒಳ್ಳೆ ಅಂದರೆ ಬಡ ದೇಶ ಭಾರತ, ಅದನ್ನು ಬಂದು ಉದ್ಧಾರ ಮಾಡಿದ್ದಾನೆ ಅಂತ ಇವರೆಲ್ಲ ಇವ್ರ ಸ್ಕೂಲ್ಗಳಲ್ಲಿ ಓದಿರೋದು. ಆ ಮನುಷ್ಯನ ಸ್ಟ್ಯಾಚ್ಯೂ ಇದೆ, ಅದನ್ನು ನಾನು ನಿಮಗೆ ತೋರಿಸ್ತೀನಿ, ಬನ್ನಿ ಹೋಗುವ. ನಾನು ನಿಮ್ಮನ್ನು ಆ ಮನುಷ್ಯನ ಹತ್ರ ಭೇಟಿ ಮಾಡೋದಕ್ಕೆ ಕರ್ಕೊಂಡು ಹೋಗ್ತಿದ್ದೀನಿ. ಸೊ ಅಲ್ಲೇ ಕುದುರೆ ಹತ್ತು ಕೂತಿದ್ದಾರೆ ನೋಡಿ. ಸೊ ಅವರೇ ಅಮೀರ್ ತೆಮೂರ್ ಅಂತ ಹೇಳಿ. ಇವರ great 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 ಗ್ರ್ಯಾಂಡ್ಸನ್ನೇ ಬಾಬೂರ್. So ಬಾಬೂರೇ ಭಾರತಕ್ಕೆ ಮೊಘಲ್ನ ತಗೊಂಡು ಬಂದಿದ್ದು. ಅಲ್ಲಿಂದನೇ ನಮ್ಮ ರಾಜ ಮನೆತನ ಶ್ರೀಮಂತ ಭಾರತ ಅರ್ಧ ನಾಶ ಆಗಿದ್ದು ಅವರಿಂದ. ಅದಾದಮೇಲೆ ಅವರು ಒಂದಷ್ಟು ವರ್ಷಗಳ ಕಾಲ ಆಳ್ವಿಕೆ ಮಾಡ್ತಾರೆ. ಅದಾದಮೇಲೆ ಬ್ರಿಟಿಷರು ಬರ್ತಾರೆ. ಸೊ ಬ್ರಿಟಿಷರು ಎಷ್ಟು ಕಲ್ಪ್ರಿಟ್ಗಳೋ ಅದರಷ್ಟೇ ಈಕ್ವಲ್ ಕಲ್ಪ್ರಿಟ್ಗಳು ಇವರು ಕೂಡ, ಹೌದಲ್ವಾ? ಆದರೆ ಇದನ್ನು ಇಲ್ಲಿನ ಜನಗಳು ಒಪ್ಪಲ್ಲ. ಯಾಕಂದರೆ ಇಲ್ಲಿನ ಜನಗಳಿಗೆ ಏನು ಗೊತ್ತು ಅಲ್ಲೇನಾಗಿದೆ ಅಂತ. ಈ ಮನುಷ್ಯನ ಸ್ಟ್ಯಾಚು ಮತ್ತು ಕುದುರೆ ಸ್ಟ್ಯಾಚು ಏನಿದೆ ಅದರ ಬಿಹೈಂಡೇ the famous hotel of Uzbekistan, ಈ ದೇಶದ ಫೇಮಸ್ ಆ್ಯಂಡ್ ಓಲ್ಡ್ ಹೋಟೆಲ್ ಇದೆ. ಸೊ ಆ ಹೋಟೆಲ್ಗೆ ಇವತ್ತು ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಸುಮ್ಮನೆ ಹೋಟೆಲ್ ಮುಂದಕ್ಕೆ ಕರ್ಕೊಂಡು ಹೋಗಲ್ಲ, ಮುಂದೆ ಜೊತೆಗೆ ಹೋಟೆಲ್ ಟಾಪ್ ಫ್ಲೋರ್ಗೂ ಕರ್ಕೊಂಡು ಹೋಗ್ತೀನಿ. ಬನ್ನಿ ಹೋಗೋಣ, ಅಲ್ಲಿಂದ ಸನ್ಸೆಟ್ ತುಂಬ ಚೆನ್ನಾಗಿ ಕಾಣುತ್ತೆ. ಇವಾಗ ನಾನು ಹಿಂದೆ ಏನು ನೋಡ್ತಿದ್ದೀರಾ, ಇದು ಉಜ್ಬೇಕಿಸ್ತಾನ್ ದೇಶದ oldest and one of the iconic building. So ಈ ಹೋಟೆಲಲ್ಲಿ ಇನ್ ಕೇಸ್ ನಾವು ಸ್ಟೇ ಆಗಬೇಕು ಅಂದರೆ ಮಿನಿಮಮ್ ಒಂದು 5,000 ರೂಪಾಯಿ ಆದರೂ ಆಗುತ್ತೆ ಒಂದು ನೈಟ್ಗೆ ಇಂಡಿಯನ್ ಕರೆನ್ಸಿಯಲ್ಲಿ. ಬಟ್ ಸ್ಟೇ ಆಗಿಲ್ಲ ಅಂದ್ರೂ ಬೇರೆಯವ್ರಿಗೂ ಒಳಗಡೆ ಹೋಗಿ ವಿಸಿಟ್ ಮಾಡಿ ಟಾಪ್ ವ್ಯೂ ಇಂದ ಸಿಟಿನ ನೋಡೋದಕ್ಕೆ ಅರೇಂಜ್ ಮಾಡಿದೆ. ಆ್ಯಂಡ್ ಫ್ರೀ ಆಗಿ ಯಾವುದೇ ರೀತಿ ದುಡ್ಡು ಕೊಡೋ ಹಂಗಿಲ್ಲ. ಮೇಲೆ ಒಂದು ಕೆಫೆ ಇದೆ, ಕರ್ಕೊಂಡು ಹೋಗ್ತೀನಿ. ಬಿಲ್ಡಿಂಗ್ ಒಂಥರ ಹೆಂಗಿದೆ ಅಂದರೆ ಕರ್ವ್ ಶೇಪಲ್ಲಿ ಇದೆ. ಆ್ಯಂಡ್ ಇದು ಕೂಡ ಅಷ್ಟೇ ಸೋವಿಯತ್ ಕಾಲದಲ್ಲಿ ತುಂಬ ಹಳೇ ಹೋಟೆಲ್ ಇದು. ಓಕೆ, ಈ ಬಿಲ್ಡಿಂಗ್ ಟೋಟಲ್ ಇರೋದು 17th floor, ನನ್ನ ಮೇಲಿರೋದು ಟೆರೆಸ್ಸು. ಸೊ 17th ಫ್ಲೋರಲ್ಲಿ ಕೂತ್ಕೊಂಡು ಈ ಕೋಕ್ ಕುಡೀತಾ ಫ್ರೀಯಾಗಿ ಯಾವುದೇ ರೀತಿ ಪೇ ಮಾಡ್ದಿರಾ, ಕೋಕಿಗೆ ಮಾತ್ರ ಪೇ ಮಾಡಿ ಈ ಒಳ್ಳೆ ಸಿಟಿ ವ್ಯೂನ ನೋಡ್ತಾ ಇದ್ದೀನಿ. ಕತ್ಲಾಗ್ತಿದೆ. ಆ್ಯಂಡ್ ಈಗಷ್ಟೇ ಆ ಪಾರ್ಕ್ನ ನೋಡ್ಕೊಂಡು ಮೇಲೆ ಬಂದೆ ನಾನು. ಇಷ್ಟು ಚೆನ್ನಾಗಿ ಲೈಟ್ಸ್ ಎಲ್ಲ ಆನ್ ಆಗ್ತಾ ಇದೆ. ಎಂಟೈರ್ ಟ್ಯಾಶ್ಕೆಂಟು ಆಲ್ಮೋಸ್ಟ್ ಎಷ್ಟು ಡಿಗ್ರಿ ಇದು? 180 ಡಿಗ್ರಿನಾ? 180 ಡಿಗ್ರಿ ಅಲ್ಲ, Almost 270 degrees ನಾವು ಟ್ಯಾಶ್ಕೆಂಟ್ ಸಿಟಿನ ನೋಡ್ಬೋದು. ಹಿಂಗೆ ಬಗ್ಗಿದ್ರು ಕಾಣಿಸುತ್ತೆ, ಹಿಂಗೆ ಬಗ್ಗಿದ್ರು ಕಾಣಿಸುತ್ತೆ, ಯಾಕಂದರೆ ಬಿಲ್ಡಿಂಗ್ ಈ ಶೇಪಲ್ಲಿ ಇದೆಯಲ್ಲ ಅದಕ್ಕೆ. ಸೊ ನೀವು ನೋಡಿ, ಒಂದು ಟೈಮ್ ಲ್ಯಾಪ್ಸ್ ಇಡ್ತೀನಿ, ನೋಡಿ ಎಂಜಾಯ್ ಮಾಡಿ. ನಾನು ಅಷ್ಟೊತ್ತಿಗೆ ಈ ಕೋಕ್ ಕುಡಿದು ಕೆಳಗಡೆ ಹೋಗ್ತೀನಿ. <laughs> ಸೊ ಎಸ್ ಏಂಜಲ್, ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ಈ ಸಿಟಿ ನೈಟ್ ವ್ಯೂನ ನೋಡ್ತಾ ಇರ್ತೀನಿ, ನೀವು ಅಷ್ಟೇ ಒಳ್ಳೆ ಟೈಮ್ ಲ್ಯಾಪ್ಸ್ ಹಾಕ್ತೀನಿ ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Till then take care, bye bye. Please like ಮಾಡಿ, ಶೇರ್ ಮಾಡಿ, ಏನಾದರೂ ಇದ್ದರೆ ಕಮೆಂಟ್ಸಲ್ಲಿ ತಿಳಿಸಿ. ಆ್ಯಂಡ್ ನೆಕ್ಸ್ಟ್ ಇನ್ನೊಂದು ಉಜ್ಬೇಕಿಸ್ತಾನ್ ವಿಡಿಯೋದ ಜೊತೆ ನಾನು ನಿಮಗೆ ಮತ್ತೆ ಮೀಟ್ ಆಗ್ತೀನಿ. ಟಾಟಾ, ಬಾಯ್ ಬಾಯ್.